ಮಾನ್ಯ ಸಭಾಧ್ಯಕ್ಷರೇ, ಪೊಲೀಸ್ ಇಲಾಖೆಯಲ್ಲಿ ನಾನೂರ ಎರಡು ಪಿ ಎಸ್ ನೇಮಕಾತಿ ಅಧಿಸೂಚನೆ ಆಗಿ ಅಂದ್ರೆ ನಾಲ್ಕು ವರ್ಷಗಳು ಕಳೆದಾಗಿದೆ. ಆದ್ರೂ ಕೂಡ ಇವತ್ತಿಗೂ ಸಹ ಅವರಿಗೆ ನೇಮಕಾತಿ ಆದೇಶ ಇವತ್ತವರೆಗೂ ಕೂಡ ಸಿಕ್ಕಿಲ್ಲ. ಮಾನ್ಯ ಗೃಹ ಸಚಿವರು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇದೆ. ಯಾಕೆಂತ ಹೇಳಿದ್ರೆ ಈ ವಿದ್ಯಾರ್ಥಿಗಳೇನಿದ್ದಾರೆ ಬಹಳ ಬಡ ಮತ್ತು ಮಧ್ಯಮ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಕಳೆದ ನಾಲ್ಕೈದು ವರ್ಷಗಳಿಂದ ಈ ಕಾಯ್ತಾನೆ ಇದ್ದಾರೆ. ಈಗಲಾದ್ರೂ ಸಹ, ಯಾಕಂದ್ರೆ ಹಲವಾರು ಬಾರಿ ಮಾನ್ಯ ಸಚಿವರನ್ನು ಕೂಡ ಗೃಹ ಸಚಿವರನ್ನು ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ದಾರೆ. ರಸ್ತೆಗಳಿಗೆ ಇವತ್ತು ಹೋರಾಟ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ನಾನು ಕೂಡ ಹೋರಾಟಕ್ಕೆ ನಾನು ಕೂಡ ಹೋಗಿದ್ದೇನೆ. ನಾನು ಮಾನ್ಯ ಗೃಹ ಸಚಿವರು ಇಷ್ಟೇ ವಿನಂತಿಯನ್ನು ಮಾಡ್ತಕ್ಕಂಥದ್ದು, ಯಾಕಂದ್ರೆ ಬಹಳ ಇವತ್ತು ಆ ಬಡ ಕುಟುಂಬದ ಬಂದ್ ಬಂದಿರತಕ್ಕಂಥ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಅತಿ ಶೀಘ್ರದಲ್ಲಿ ಇವತ್ತು ನೇಮಕಾತಿಯ ಒಂದು ಆದೇಶ ಪತ್ರ ಅವ್ರಿಗೆ ಕೈ ಸಿಕ್ಕರೆ ಖಂಡಿತ ಅವರು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಇವತ್ತು ಆ ಪರಿಸ್ಥಿತಿಯಲ್ಲಿ ಇದ್ದಾರೆ ಬಡ ವಿದ್ಯಾರ್ಥಿಗಳು.
ಓಕೆ,
ದಯವಿಟ್ಟು ಮಾನ್ಯ ಗೃಹ ಸಚಿವರು ಈ ನಿಟ್ಟಿನಲ್ಲಿ ತತ್ಕ್ಷಣ ಇನ್ನೂ ಕೂಡ ತಡ ಮಾಡದೇ ತತ್ಕ್ಷಣ ಅವ್ರ ನೇಮಕಾತಿ ಆದೇಶ ಪತ್ರನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆ, ಕ್ರಮನ ಕೈ ಅಂತೇಳಿ ತಮ್ಮ ಮೂಲಕ ಮಾನ್ಯ ಗೃಹ ಸಚಿವರನ್ನ ವಿನಂತಿಯನ್ನು ಮಾಡ್ತೇನೆ.
ಗೃಹ ಸಚಿವರೇ.